ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಕರ್ನಾಟಕ ರಾಜ್ಯದ ವಿವಿಧ ಭಾಗಗಳಲ್ಲಿ ಅಕ್ಕಿ ಜ್ವರ ಎಚ್ ಫೈವ್ ಎನ್ ಒನ್ ಕಾಣಿಸಿಕೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕೆ ಕ್ರಮವಾಗಿ ತಾಲೂಕು ಆರೋಗ್ಯಾಧಿಕಾರಿಯಾದ ಡಾಕ್ಟರ್ ರವಿಕುಮಾರ್ ಮತ್ತು ಪಶು ಸಂಗೋಪನಾ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಪ್ರಸನ್ನ ರವರು ಕರ್ನಾಟಕ ಮತ್ತು ಕೇರಳ ಗಡಿ ಭಾಗವಾದ ಬಾವಲಿ ಚೆಕ್ಪೋಸ್ಟ್ ಬಳಿ ಭೇಟಿ ನೀಡಿ ಪರಿಶೀಲೆಯನ್ನು ನಡೆಸಿರುತ್ತಾರೆ 이 3, 4, 5, 6, 7, 8, 사합니다

पर नाहीच्या तर काही मिले व्हील ला क्रॉस करतो पटकन म्हणला जोर जोर का हं ಕರ್ನಾಟಕ ರಾಜ್ಯದ ನೆರೆ ಆಂಧ್ರ ಪ್ರದೇಶದಲ್ಲಿ ಮತ್ತು ನಮ್ಮ ರಾಜ್ಯದ ಬಳ್ಳಾರಿ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಅಕ್ಕಿ ಜ್ವರ ಕಾಣಿಸಿಕೊಂಡಿರೋದ್ರಿಂದ ಕರ್ನಾಟಕ ರಾಜ್ಯಕ್ಕೆ ಹೊಂದಿಕೊಂಡಿರುವ ಕೇರಳ ಗಡಿಯಾದಂಥ ಬಾವಲಿಯಲ್ಲಿ ಉಸಡಿಪೋಟೆ ತಾಲೂಕಿನ ಬಾವಲಿ ಗ್ರಾಮದಲ್ಲಿ ಅಕ್ಕಿ ಜ್ವರಕ್ಕೆ ಮುಂಜಾಗ್ರತಾ ಕ್ರಮವಾಗಿ ಕೇರಳ ಭಾಗದಿಂದ ಬರುವ ಕೋಳಿ ಸಾಗಾಣಿಕೆ ವಾಹನ ಮತ್ತು ಮೊಟ್ಟೆ ಸಾಗಾಣಿಕೆ ವಾಹನಗಳಿಗೆ ನಾವು ಸೋಡಿಯಂ ಹೈಕೋಕ್ಲೋರೈಟ್ ಸೊಲ್ಯೂಷನನ್ನು ಸಿಂಪಡಿಸ್ತಾ ಇದ್ದೀವಿ ಆದ್ದರಿಂದ ಏನಾದರೂ ಕೇರಳ ಭಾಗದಲ್ಲಿ ಅಕ್ಕಿ ಜ್ವರ ಕಾಣಿಸಿಕೊಂಡಲ್ಲಿ ಕರ್ನಾಟಕ ರಾಜ್ಯಕ್ಕೆ ಬರಬಾರ್ದು ಹೇಳಿ ಅದನ್ನ ಕಂಟ್ರೋಲ್ ಮಾಡೋಕ್ಕೆ ನಾವು ನಿಜವೇ ತಗೊಂಡಿದ್ದೀವಿ ಹಾಗಾಗಿ ಜೊತೆಗೆ ಆರ್ ಆರ್ ಟಿ ಟೀಮ್ನ ರೆಡಿ ಮಾಡಿಕೊಂಡು ಅದರ ಸಿಬ್ಬಂದಿ ಮತ್ತು ಅಧಿಕಾರಿಯೊಂದಿಗೆ ಆ ಕೆಲಸನ ಕೈ ಕೈಗೊಂಡಿದ್ವಿ ಅದರ ಜೊತೆಗೆ ಈ ಭಾಗದಲ್ಲಿರುವಂಥ ಕೇರಳಕ್ಕೆ ಹೊಂದಿಕೊಂಡಿರುವಂಥ ಗ್ರಾಮಗಳಲ್ಲಿ ಅಕ್ಕಿ ಜ್ವರದ ಕುರಿತಾಗಿ ಜಾಗೃತಿಯನ್ನು ಮೂಡಿಸಿ ಯಾವುದೇ ಹಕ್ಕಿ ಅಥವಾ ಪಕ್ಷಿಗಳು ಅಥವಾ ಮನೆಯಲ್ಲಿ ಸಾಕಿರೋ ಕೋಳಿಗಳು ಮರಣ ಹೊಂದಿದರೆ ಇಮಿಡಿಯೇಟ್ ಆಗಿ ಆರೋಗ್ಯ ಇಲಾಖೆ ಅಥವಾ ಪಶುಪಾಲನೆ ಇಲಾಖೆ ಅಥವಾ ಫಾರೆಸ್ಟ್ ಇಲಾಖೆಗೆ ತಿಳಿಸ್ಬೇಕಂತೇಳಿ ಗ್ರಾಮಸ್ಥರಲ್ಲಿ ಕೇಳ್ಕೊಂಡಿದ್ದೀನಿ ರವಿಕುಮಾರ್ ತಾಲೂಕು ಹೆಲ್ತ್ ಅಧ್ಯಕ್ಷ ಎಚ್ ಡಿ ಕೋಟೆ ನಮಸ್ಕಾರ ನಾನು ಡಾಕ್ಟರ್ ರವಿಕುಮಾರ್ ತಾಲೂಕು ಆರೋಗ್ಯಾಧಿಕಾರಿ ಎಚ್ ಡಿ ಕೋಟೆ ಸೊ ನಮಗೆ ತಿಳಿದಿರೋ ಹಾಗೆ ಕರ್ನಾಟಕದ ಆಂಧ್ರ ಬಾರ್ಡ್ರು ಮತ್ತು ಬಳ್ಳಾರಿ ಭಾಗದಲ್ಲಿ ಅತಿ ಜ್ವರ ಟ್ರಾನ್ಸ್ಪೋರ್ಟ್ ಹಿನ್ನೆಲೆಯಲ್ಲಿ ಬ ರಾಜ್ಯ ಸರ್ಕಾರ ಏನು ನಮಗೆ ಗೈಡೆನ್ಸ್ ನೀಡಿದೆ ಅದರ ಪ್ರಕಾರ ಮೈಸೂರು ಜಿಲ್ಲೆಗೆ ಕೇರಳ ಹೊಂದ್ಕೊಂಡಂಗೆ ಗಡಿ ಭಾಗವಾದಂಥ ಭಾವಿ ಚೆಕ್ಪೋಸ್ಟಲ್ಲಿ ನಾನು ಮತ್ತು ಅಸಿಸ್ಟೆಂಟ್ ಡೈರೆಕ್ಟ್ ವೆಟರ್ನರಿ ಡಾಕ್ಟರ್ ಕಂಚನ್ ಅವರು ಬಂದು ಇಲ್ಲಿ ಮೆಚ್ಚೂರು ಮತ್ತು ಈ ಸಂಬಂಧಪಟ್ಟ ಕೆಲವು ಗ್ರಾಮಗಳಲ್ಲಿ ಭೇಟಿ ನೀಡಿ ಚೈವ್ ಎನ್ ಒನ್ ವೈರಸ್ ಹೆಚ್ಚು ಜನದ ಬಗ್ಗೆ ಮಾಹಿತಿಯನ್ನು ನಾವು ಸಾರ್ವಜನಿಕರು ನೀಡ್ತಾ ಇದ್ದೀವಿ ಮತ್ತು ಅದಕ್ಕೆ ಕರಪತ್ರಗಳನ್ನು ನೀಡ್ತಾ ಇದ್ದೀವಿ ಮತ್ತು ಇನ್ನೂ ಮುಂದಿನ ದಿನಗಳಲ್ಲಿ ನಮ್ಮ ಹಾ ಕಾರ್ಯಕರ್ತರು ಅಂಗನವಾಡಿ ಕಾರ್ಯಕರ್ತರು ಮತ್ತು ನಮ್ಮ ಈ ಭಾರತ ಹೊಂದಿಕೊಂಡಂಥ ದೊಡ್ಡಬೇರಿ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿ ಅವರಿಗೆ ಇದ್ರ ಬಗ್ಗೆ ತರಬೇತನ ನೀಡಿ ಈ ಕೇರಳ ಹೊಂದ್ಕೊಂಡಂಥ ಎಲ್ಲ ಗ್ರಾಮಗಳಿಗೂ ಕರಪತ್ರ ನೀಡಿ ಇದ್ರ ಬಗ್ಗೆ ಹೆಚ್ಚು ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಮಾಡ್ತೀವಿ ಜೊತೆಗೆ ಇಲ್ಲಿ ಸಹಜವಾಗಿ ಅಂದರೆ ಅಸಹಜವಾಗಿ ಅದರ ಮಂತ್ ಮಂತ್ರಿ ಇರ್ಬೋದು ಕೋಳಿಗಳಿರ್ಬೋದು ಪಕ್ಷಿಗಳಿರ್ಬೋದು ಸಾವನ್ನಪ್ಪಿದ್ರೆ ಅದನ್ನು ಕೂಡಲೇ ಪಶುಪಾಲನಾ ಪಶುಸಂಗೋಪನಾ ಇಲಾಖೆಗೆ ಅಥವಾ ಆರೋಗ್ಯ ಇಲಾಖೆ ಅಥವಾ ಅರಣ್ಯ ಇಲಾಖೆಗೆ ತಿಳಿಸಬೇಕು ಅಂತ ನಾವೀಗ ಫಾರೆಸ್ಟ್ ಫಾರೆಸ್ಟ್ ಅವರು ಮತ್ತು ಪೊಲೀಸ್ನವರು ಮತ್ತು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಎಲ್ಲರಿಗೂ ನಾವು ಮಾಹಿತಿಯನ್ನು ನೀಡಿದ್ದೀವಿ ಸೊ ಅದರಂತೆ ಎಲ್ಲ ಕರಪತ್ರ ನೀಡಿ ಹೆಚ್ಚು ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ ಇಲ್ಲಿವರೆಗೂ ಯಾವುದೇ ಕೇಳಿದಲ್ಲಿ ಒಂದು ಪ್ರಕರಣಗಳಿಲ್ಲ ಈ ಭಾಗದಲ್ಲಿ ಯಾವುದೋ ಒಂದು ವೈಸೂರದಲ್ಲಿ ಯಾವುದೇ ಪ್ರಕರಣಗಳಿಲ್ಲ ಆದರೂ ಎಲ್ಲ ಮುಂಜಾಗ್ರತಾ ಕ್ರಮವನ್ನು ಜಿಲ್ಲಾಡಳಿತ ಮತ್ತು ತಾ ಎಲ್ಲ ಕ್ರಮಗಳನ್ನು ಇಲ್ಲಿ ತಗೊಂಡಿದ್ದೀವಿ ಥ್ಯಾಂಕ್ ಯು